ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಪೋಲೋ ಆಸ್ಪತ್ರೆಗಳು ದೈಹಿಕ ಅಂಗವೈಕಲ್ಯ ಮಕ್ಕಳ ನೆರವಿಗೆ ಆಟೋಮೋಟಿವ್ ಆಕ್ಸೆಲ್ಸ್ ಲಿಮಿಟೆಡ್ ಮತ್ತು ಮೈಸೂರಿನ ಮಕ್ಕಳು ಸೆರೆಬ್ರಲ್ ಪಾಲ್ಸಿ ಪೀಡಿತ ಮಕ್ಕಳಿಗೆ ವಿಶೇಷವಾದ ಸಿದ್ಧತೆಯನ್ನು ಸೂಚಿಸಲಾಗಿದೆ. ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ಮಕ್ಕಳ ಮೂಳೆ ಶಸ್ತ್ರಚಿಕಿತ್ಸಕ ಸಲಹೆಗಾರ ಡಾಕ್ಟರ್ ಶ್ರೇಯಸ್ ಆಳ್ವ ಅವರು ಮಾತನಾಡಿ, ಸಮಾಜಕ್ಕೆ ಇದೊಂದು ಉದಾತ್ತ ಚಿಂತನೆಯನ್ನು ಒಳಗೊಂಡ ಮಾದರಿ ನಡೆಯಾಗಿದೆ. ಹೆಚ್ಚೆಚ್ಚು ಕಾರ್ಪೊರೇಟ್ ಸಂಸ್ಥೆಗಳು ಮುಂದೆ ಬಂದು ಇಂತಹ ಸಾಮಾಜಿಕ ಜವಾಬ್ದಾರಿಗಳನ್ನು ಸ್ವೀಕರಿಸಬೇಕು. ಚಿಕಿತ್ಸೆಗಳು ಮಕ್ಕಳ ಜೀವನವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ತಿಳಿಸಿದರು.
ಮಿತ್ರರಿಗೆ ನಾನು ವಿನಾಯಕ್ ಭಟ್, ಆಟೋಮೋಟಿವ್ ಆಕ್ಸೆಲ್ ಲಿಮಿಟೆಡ್ ಪರವಾಗಿ ಇಲ್ಲಿ ಬಂದಿದ್ದೀರಾ, ನಿಮಗೆ ನನ್ನ ಕಡೆಯಿಂದ ಧನ್ಯವಾದಗಳು. ನಿಮ್ಮನ್ನು ನಾವು ಕರೆದು ಮಾತಾಡಲಿಕ್ಕೆ ಇಚ್ಛೆಪಟ್ಟಿರುವಂಥ ಮುಖ್ಯ ಉದ್ದೇಶ ಏನು ಅಂತಂದರೆ, ಹೆಚ್ಚು ಕಡಿಮೆ ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಮತ್ತು ಬಿ ಜಿ ಎಸ್ ಅಪೋಲೋ ಮಧ್ಯೆ ಭಾಳ ಗಾಢವಾದ, ಭಾಳ ಕಾಲದ ಸಂಬಂಧ ಇದೆ. ನಮ್ಮ ಸಂಸ್ಥೆಯ ಉದ್ಯೋಗಿಗಳಿಗೆ ಬಿ ಜಿ ಎಸ್ ಹಾಸ್ಪಿಟ್ಲು ಅಂತಂದರೆ ಒಂಥರ ಮನೆ ಇದ್ದಾಗೆ. ಆ ಥರದ ಟ್ರೀಟ್ಮೆಂಟು, ಆ ಥರದ ಆ, ವ್ಯವಸ್ಥೆ ನಮ್ಮ ಸಂಸ್ಥೆಯ ಎಂಪ್ಲಾಯೀಸ್ಗಳಿಗೆ ಬಿ ಜಿ ಎಸ್ ಅಪೋಲೋ ನೀಡ್ತಾ ಬಂದಿದೆ. ಹಾಗೆ ಅವ್ರ ಜೊತೆ ನಾವು ಮಾತಾಡ್ತಾ ಇರಬೇಕಾದ್ರೆ, ಸಂಸ್ಥೆಯ ಅಧ್ಯಕ್ಷ ಆದಂಥ ರೆಡ್ಡಿ ಅವ್ರ ಜೊತೆ ನಾವು ಮಾತಾಡಬೇಕಾದ್ರೆ, ಈ ಥರದ ಒಂದು ಸೆರೆಬ್ರಲ್ ಪಾಲ್ಸಿ ಅಂತ ಡಾಕ್ಟ್ರು ಮುಂದೆ ನಿಮಗೆ ವಿವರವಾಗಿ ಹೇಳ್ತಾರೆ. ಈ ಥರದ ಒಂದು ಆ, ಸಮಸ್ಯೆ ಸಮಾಜದಲ್ಲಿದೆ. ಅದು ಮಕ್ಕಳಲ್ಲಿ ತುಂಬ ಈ ಸಮಸ್ಯೆ ಕಾಡ್ತಾ ಇದೆ. ಆ, ಆ ಮಕ್ಕಳಿಗೆ ಆ, ಇದಕ್ಕೆ ಪರಿಹಾರವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ನಾವು ಆ ಪರಿಹಾರವನ್ನು ನಾವು ಮಾಡ್ತೀವಿ. ಹಾಸ್ಪಿಟ್ಲ್ ಕಡೆಯಿಂದ ನಮಗೆ ಆ ಟೆಕ್ನಾಲಜಿ ಇದೆ, ನಮಗೆ ಎಕ್ಸ್ಪರ್ಟೈಸ್ ಇದೆ, ನುರಿತ ಡಾಕ್ಟ್ರುಗಳು ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ನಮಗೆ ಗಮನಕ್ಕೆ ತಂದರು. ಹಾಗಾದರೆ ಏನಕ್ಕಾಗಿ ನಿಲ್ತಾ ಇದೆ ಸಮಾಜದಲ್ಲಿ, ಯಾಕೆ ಇನ್ನೂ ಇದೆ ಇದು ಅಂತ ಕೇಳಿದಾಗ, ತುಂಬ ಜನ ಮಕ್ಕಳು ಆ, ಮಕ್ಕಳಿಗೆ ಹಣಕಾಸಿನ ಅಗತ್ಯ ಇರುತ್ತೆ. ಅವರೆಲ್ಲ ಬಡತನದ ಮೂಲದಿಂದ ಬಂದಂಥವರಾಗಿರ್ತಾರೆ. ಆ ಟ್ರೀಟ್ಮೆಂಟಿಗೆ ಅದರದ್ದೇ ಆದಂಥ ಖರ್ಚು ವೆಚ್ಚಗಳು, ಅದರದ್ದೇ ಆದಂಥ ಕಾಲಮಾನಗಳು ಇರೋ ಕಾರಣದಿಂದ ನಾವು ಹಣಕಾಸಿನ ತೊಂದರೆಯಿಂದಾಗಿ ಎಷ್ಟೋ ಜನ ಪೇರೆಂಟ್ಸ್ ವಾಪಸ್ ಹೋಗ್ತಾರೆ ಅನ್ನೋ ವಿಷಯ ನಮ್ಮ ಗಮನಕ್ಕೆ ಬಂತು. ನಮ್ಮ ಗಮನಕ್ಕೆ ಈ ವಿಷಯ ಬಂದಾಗ ನಾವು ಮ್ಯಾನೇಜ್ಮೆಂಟ್ನಲ್ಲಿ ನಮ್ಮಲ್ಲಿ ಸಿ ಎಸ್ ಆರ್ ಅಂತ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಟೀಮ್ ಇರುತ್ತೆ. ಆ ಟೀಮಲ್ಲಿ ಈ ರಿಕ್ವೆಸ್ಟನ್ನು ನಾವು ಅಸೆಸ್ ಮಾಡಿದ್ವಿ. ನಾವು ಖಂಡಿತವಾಗಲೂ ಈ ಮುಖವಾಗಿ ಕೆಲಸ ಮಾಡಬೇಕು ಅಂತ ಒಗ್ಗಟ್ಟಿನಿಂದ, ಒಂದು ಮನಸ್ಸಿಂದ ನಮ್ಮ ಸಂಸ್ಥೆ ನಿರ್ಧಾರ ಮಾಡಿ ನಮ್ಮ ನಿಲುವನ್ನು ಅಪೋಲೋಗೆ ತಿಳಿಸ್ತು.
ಮತ್ತು ಬರೀ ಸಂಸ್ಥೆ ದುಡ್ಡನ್ನು ಕೊಡೋದಲ್ಲದೆ ನಮ್ಮ ಎಂಪ್ಲಾಯೀಸ್ ಕೂಡ ಇದರಲ್ಲಿ ಭಾಗವಹಿಸಬೇಕು. ನಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು ಎರಡೂವರೆ ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟು ನಾವು ಆ, ಕಳೆದ ತಿಂಗಳು ಒಂದು ಐದು ಕಿಲೋಮೀಟರ್ ವಾಕಥಾನನ್ನು ಮಾಡಿದ್ವಿ ಅಪೋಲೋ ಜೊತೆಗೆ ಸೇರಿಕೊಂಡು. ಉದ್ದೇಶ ಏನು ಅಂತಂದರೆ, ನಮ್ಮ ಎಂಪ್ಲಾಯೀಸು ಕೂಡ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ. ಹಣಕಾಸನ್ನು ಸಂಸ್ಥೆ ಕೊಟ್ಬಿಡ್ಬೋದು, ದೊಡ್ಡ ವಿಷಯ ಅಲ್ಲ. ಆ್ಯಸ್ ಎ ಫ್ಯಾಮಿಲಿ ನಾವೆಲ್ಲ ಸೇರಿ ಮಾಡಬೇಕು ಅನ್ನೋದು ಬಂದಾಗ ಅವ್ರನ್ನೂ ಸೇರಿಸಿ ನಾವು ಆ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ವಿ. ಅಲ್ಲಿಂದ ಈಚೆಗೆ ನಮಗಿರೋ ಇನ್ಫಾರ್ಮೇಷನ್ ಪ್ರಕಾರ ಡಾಕ್ಟ್ರು ಮಾತಾಡ್ತಾಯಿದ್ರು, ಈಗಾಗಲೇ ಐದು ಪೇಷಂಟ್ಸ್ಗೆ, ಐದು ಜನ ಮಕ್ಕಳಿಗೆ ಸರ್ಜರಿಯನ್ನು ಕಂಡಕ್ಟ್ ಮಾಡಿದ್ದಾರೆ ಸಕ್ಸಸ್ಫುಲ್ಲಾಗಿ. ಹಾಗಂತ ಬೇರೆ ಥರ ಇದು ಸರ್ಜರಿ ಆದ ಕೂಡಲೇ ನಾಳೆ ಬೆಳಗ್ಗೆಯಿಂದ ಸರಿ ಆಗುತ್ತಾ ಅಂತ ಕೇಳಿದ್ರೆ ಹಾಗಾಗಲ್ಲ. ಅದಕ್ಕೆ ರಿಹ್ಯಾಬಿಲಿಟೇಷನ್ ಇರುತ್ತೆ, ಫಿಸಿಯೋಥೆರಪಿ ಇರುತ್ತೆ, ಟೈಮ್ ಬೇಕಾಗುತ್ತೆ. ಬಟ್ ಆ ಸರಿಯಾಗಿ ಮತ್ತು ನಮ್ಮ ಥರ ಅವರು ನಡ್ಕೊಂಡು ನಮ್ಮ ಥರ ಜೀವನ ನಡೆಸೋ ದಾರಿನಲ್ಲಿ ಆ ಎಲ್ಲ ಮಕ್ಕಳಿದ್ದಾರೆ ಅನ್ನೋ ಸಂತೋಷದಲ್ಲಿ ನಾವು ಆಟೋಮೋಟಿವ್ ಎಕ್ಸೆಲ್ ಸಂಸ್ಥೆ ಇದ್ದೀವಿ. ಮತ್ತು ಈ ಮುಖವಾಗಿ ನಾವು ಬಿ ಜಿ ಎಸ್ ಅಪೋಲೋ ತುಂಬ ಆಭಾರಿಯಾಗಿದ್ದೀವಿ. ಇವತ್ತಿನ ಕಾಲದಲ್ಲಿ ದುಡ್ಡು ದೊಡ್ಡ ವಿಷಯ ಅಲ್ಲ. ದುಡ್ಡನ್ನು ಯಾರಾದರೂ ಕೊಡ್ಬೋದು, ಏನಾದರೂ ಮಾಡ್ಬೋದು. ಅದು ಸರಿಯಾಗಿ ಉಪಯೋಗ ಉಪಯೋಗ ಆಗಿ ನಾನು ಮೇಡಮ್ ಹತ್ರ ಮಾತಾಡ್ತಾ ಇದ್ದೆ. ಆ ಮಕ್ಕಳು, ನಾವೊಂದು ಪಣ ತೊಗೊಂಡಿದ್ದೀವಿ ವಾಕಥಾನ್ ಮಾಡಬೇಕಾದ್ರೆ, ಅಲ್ಲಿ ಬಂದಿರೋ ಮಕ್ಕಳು ಕೂಡ ನಮ್ಮ ಥರನೇ ಐದು ಕಿಲೋಮೀಟ್ರ್ ಆರಾಮಾಗಿ ಅವರಷ್ಟಕ್ಕೆ ಅವ್ರು ನಡ್ಕೊಂಡು ಹೋಗಂಗೆ ಆಗಬೇಕು. ಅದಕ್ಕೆ ಏನು ಬೇಕೋ ಅದನ್ನು ನಾವು ಸಹಕಾರ ಮಾಡ್ತೀವಿ. ಹಾಗೆ ಮಾಡೋ ಜವಾಬ್ದಾರಿ ನಿಮ್ಮದು ಅನ್ನೋದನ್ನು ನಮ್ಮದು ಮತ್ತು ಅಪೋಲೋ ಮಧ್ಯೆ ಇರುವಂಥ ಒಪ್ಪಂದ. ಒಂದು ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಸಮಾಜದ ಇನ್ನೂ ಅನೇಕ ಮೂಲೆಗಳಿಂದ, ಮೂಸೆಗಳಿಂದ ಈ ಮುಖವಾಗಿ ಆ, ಹೆಚ್ಚಿನ ಬೆಂಬಲ ಬಿ ಜಿ ಎಸ್ ಅಪೋಲೋಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಿಗಲಿ ಅನ್ನೋದು ನನ್ನ ಆಶಯ. Thank you so much.
ಪತ್ರಕರ್ತರಿಗೆ ಒಂದು ಹತ್ತು ನಿಮಿಷ ಲೇಟಾಗಿ, ಹತ್ತು ಹದಿನೈದು ನಿಮಿಷ ಲೇಟಾಗಿದೆ ಸ್ಟಾರ್ಟ್ ಮಾಡುವಾಗ. ನಮ್ಮ ಕಡೆಯಿಂದ ಅಪಾಲಜೀಸ್, ಸಾರಿ. ಮತ್ತು ಈ ಒಂದು ಕಾರ್ಯಕ್ರಮ ಏನಂದರೆ, ನಾನು ಪೀಡಿಯಾಟ್ರಿಕ್ ಆರ್ಥೋ ಅಥವಾ ಮಕ್ಕಳ ಮೂಳೆಗಳ ತೊಂದರೆಗಳನ್ನ ನೋಡುವಾಗ, ನಮ್ಮ ಹತ್ರ ಬರ್ತಾರೆ ಟ್ರೀಟ್ಮೆಂಟ್ಗೆ ಅಂತ, ವಾಪಸ್ ಹೋಗುವಾಗ ವಾ ಈ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿಕ್ಕೆ ಅವ್ರ ಕೈಲಿ, ಕೆಲವ್ರ ಕೈಲಿ ಶಕ್ತಿ ಇರುವುದಿಲ್ಲ. ಹಾಗಾಗಿ ಏನಂದರೆ, ನಮ್ಗೆ ಹೇಗೆ ಅನ್ನಿಸ್ತದೆ, ಒಂದು ಟ್ರೀಟ್ಮೆಂಟ್ ನಾವು ಅವ್ರನ್ನ ಮಾಡಿದರೆ ಒಂದು ಕೂತ್ಕೊಳ್ಳೋ ಮಗು ನಡಿಬೋದು, ನಡೆಯೋ ಕುಂಟ್ಕೊಂಡು ನಡೆಯೋ ಮಗು ಒಂದು ಸ್ವಲ್ಪ ಸರಿಗೆ ನಡಿಬೋದು, ಮಲಗಿರೋ ಅನ್ನೋ ಮಗು ಎದ್ದು ಕೂತ್ಕೋಬೋದು. ಅವ್ರ ಜೀವನದಲ್ಲಿ ಒಂದು ಹದಿನೈದು ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ನಾವು ಅವ್ರ ಮ- ಜೀವನದಲ್ಲಿ ವ್ಯತ್ಯಾಸ ಮಾಡ್ಬೋದು ಅನಿಸ್ತದೆ ಕೆಲವು ಸತಿ. ಬಟ್ ಸಮ್ಟೈಮ್ಸ್ ಏನಾಗ್ತದೆ, ಫೈನಾನ್ಷಿಯಲ್ ಇಶ್ಯೂಸ್ ಇದ್ದೇ ಇರ್ತದೆ. ಫೈನಾನ್ಷಿಯಲ್ ಇಶ್ಯೂಸ್ ಖಾಲಿ ಆಪ್ರೇಷನ್ ಮಾಡಿಸ್ಲಿಕ್ಕಲ್ಲ, ಬರೀ ಆಪ್ರೇಷನ್ ಮಾಡಿಸೋದಾದರೆ ಏನೋ ಮಾಡಿಸ್ತಾರೆ, ಗೌರ್ಮೆಂಟ್ ಸ್ಕೀಮ್ಸು ಇದೆ, ಎಲ್ಲ ಇದೆ, ಎಲ್ಲ ಮಾಡ್ತಾರೆ. ಪ್ರಾಬ್ಲಮ್ ಏನಾಗ್ತದೆ ಅಂದರೆ, ಟಾಪ್ ಟು ಬಾಟಮ್ ಅರೇಂಜ್ಮೆಂಟ್ ಮಾಡಬೇಕಾಗ್ತದೆ. ನೀವು ಅವರು ತಂದೆ ತಾಯಿಗೆ ಅವ್ರ ಕೆಲಸ ಬಿಟ್ಟು ಬರಬೇಕು. ಒಂದು ಹಾಸ್ಪಿಟ್ಲಲ್ಲಿ ಇರ್ತಾರೆ, ಸರ್ಜರೀಸ್ ಮಾಡ್ತಾರೆ. ಸರ್ಜರೀಸ್ ಮಾಡಿದ ನಂತರ ಅದಕ್ಕೆ ಶೂಸ್ ಆಗಲಿ, ಕ್ಯಾಲಿಪರ್ಸ್ ಆಗಲಿ, ಅದ್ರದ್ದು ಅರೇಂಜ್ಮೆಂಟ್ಸ್ ಮಾಡಬೇಕಾಗ್ತದೆ. ಅಥವಾ ನೆಕ್ಸ್ಟ್ ಸಮ್ಟೈಮ್ಸ್ ಫಿಸಿಯೋಥೆರಪಿ ಅರೇಂಜ್ಮೆಂಟ್ಸ್ ಮಾಡಬೇಕಾಗುತ್ತೆ. ಎಲ್ಲೋ rehab centers, free rehab centers ಎಲ್ಲಿದೆ ಅದ್ರಲ್ಲಿ ಹುಡುಕಿ ಅವ್ರನ್ನ ಗೈಡ್ ಮಾಡಬೇಕಾಗ್ತದೆ. So it's a long process, ಸಣ್ಣ ಪ್ರಾಸೆಸ್ ಅಲ್ಲ, ಬರೀ ಆಪ್ರೇಷನ್ ಮಾಡಿ ಕಳಿಸುವಂಥ ಪ್ರಾಸೆಸ್ ಅಲ್ಲ. ಸೊ ಅದರಿಂದಾಗಿ ಎಲ್ಲನೂ ಮಾಡಲಿಕ್ಕೆ ಯಾರು ಎಲ್ಲಿ ಫ್ರೀ ಎಲ್ಲಿ ಫ್ರೀ ಫಿಸಿಯೋಥೆರಪಿ ಮಾಡ್ತಾರೆ ಅಥವಾ ಕಮ್ಮಿ ಕಿರಾಯಿಗೆ ಮಾಡ್ತಾ ಇದ್ದಾರೆ, ಯಾರು ಎಲ್ಲಿ ಕಿರಾಯ ಕಮ್ಮಿ ಕಿರಾಯಿಗೆ ಶೂಸು ಇದೆಲ್ಲ ಸ್ಪ್ಲಿಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ನೋಡಬೇಕಾಗ್ತದೆ. ಸೊ ಅದೆಲ್ಲ ಮಾಡಿ ನೋಡಿ ಆಗೋ ಅಷ್ಟೊತ್ತಿಗೆ ಏನಾಗ್ತದೆ, ಎಲ್ಲರ ಕೈಲೂ ಆ ಮೋಟಿವೇಶನ್ ಇರಲ್ಲ. ತಂದೆ ತಾಯಿ ಕಲ್ಪ ನಾನು ದೇರ್ಸ್ ಅನದರ್ ಚೈಲ್ಡ್, ನಮ್ಮ ಮನೇಲಿ ಇನ್ನೊಂದು ಮಗು ಇದೆ, ಇನ್ನೊಂದು ಮಗು ನೋಡ್ಕೋಬೇಕು ನಾನು, ಈ ಒಂದು ಮಗು ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಇನ್ನೊಂದು ಮಗು ಮೇಲೆ ಯಾರು ನೋಡ್ತಾರೆ, ಚೆನ್ನಾಗಿರೋ ಮಗು ಮೇಲೆ ಯಾರು? ಬಟ್ ನಮ್ಗೆ ಗೊತ್ತಿರ್ತದೆ ಈ ಮಗು ಮೇಲೆ ಸ್ವಲ್ಪ ಕೆಲಸ ಮಾಡಿದರೆ ಅಟ್ಲೀಸ್ಟ್ ಆ ಮಗುನ ಸಮಾಜದೊಳಗೆ ಬಿಡ್ಬೋದು, ಸಮಾಜದೊಳಗೆ ಮುಂದಕ್ಕೆ ಬಿಡ್ಬೋದು, ಬಿಟ್ಟು ಅವ್ರ ಜೀವನ ರೂಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು ಅಂತ ಒಂದು ಇದಿರ್ತದೆ, ಆಸೆ ಇರ್ತದೆ. ಸೊ ಅದರಿಂದಾಗಿ ಈ ಒಂದು ಇದನ್ನು ನಾವು ತೆಕ್ಕೊಂಡದ್ದು. ಇನಿಷಿಯಲಿ ಐಡಿಯಾ ಏನಂದರೆ, ಪ್ರತಿ ತಿಂಗಳು ಐದು ಮಕ್ಕಳನ್ನ ಆಪ್ರೇಟ್ ಮಾಡೋದು, ನೆಕ್ಸ್ಟ್ ಮಂತ್ ಇನ್ನೊಂದು ಐದು ಮಕ್ಕಳು, ಐದೈದು ಮಕ್ಕಳನ್ನ ತಗೊಂಡು ತಗೊಂಡು ಆಪ್ರೇಟ್ ಮಾಡೋದು. ಒಟ್ಟಿಗೆ ಮಾಡಲಿಕ್ಕೆ ಆಗಲ್ಲ, ಒಟ್ಟಿಗೆ ಮಾಡಲಿಕ್ಕೆ ಆಗಲ್ಲ, ಯಾಕೆಂದರೆ ಅವರೂ ಫ್ರೀ ಇರೋದಿಲ್ಲ. ಕೆಲವರು ಸ್ಕೂಲ್ ರಜೆ ಇರೋದಿಲ್ಲ, ಕೆಲವರು ತಂದೆ ತಾಯಿ ಫ್ರೀ ಇರೋದಿಲ್ಲ, ಕೆಲವರು ತಂದೆ ತಾಯಿಗೆ ಅಗ್ರಿಕಲ್ಚರ್ ಸೀಸನ್ ಇರ್ತದೆ, ಇದಿರ್ತದೆ, ಕೆಲಸಗಳಿರ್ತದೆ. ಸೊ ಅದೆಲ್ಲ ಇರೋದ್ರಿಂದ ನಾವು ಅವ್ರ ಟೈಮ್ಗೆ ತಕ್ಕಂತೆ ನಾವು ಮಾಡ್ತಾ ಹೋಗ್ತೀವಿ. ಸೊ ಈ ಇಯರಲ್ಲಿ ಅರೌಂಡ್ ಪ್ರತಿ ಮಕ್ ತಿಂಗಳು ಮಾಡ್ತೀವಿ. The only reason ನಿಮ್ಮನ್ನು ಯಾಕೆ ಕರೆಸಿದ್ದೀವಿ ಅಂದರೆ, it is to reach people. ಮಾಡ್ತಾ ಇದ್ದೀವಿ, ಯಾರಾದರೂ ಗೊತ್ತಿದ್ದರೆ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಬಂದು ನಮ್ಮನ್ನು ಕಾಣಲಿ, ನಮ್ಮ ಕೈಲಿ ಏನು ಮಾಡಲಿಕ್ಕಾಗುತ್ತೋ ಅದು ಮಾಡ್ತೀವಿ. ಆಮೇಲೆ ಆಟೋಮೋಟಿವ್ ಎಕ್ಸೆಲ್ ಮುಂದೆ ಬಂದಿದ್ದಾರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಿಕ್ಕೆ ಅವರು ಸಿ ಎಸ್ ಆರ್ ಫಂಡ್ಸ್ನಿಂದ. ಸೊ ಅದೇ ರೀತಿ ಬೇರೆ ಕಂಪ್ನೀಸು ಬಂದು ಮುಂದೆ ಬರಲಿ, ಸಮಾಜಕ್ಕೊಂದು ಡಿಫ್ರೆನ್ಸ್ ಮಾಡಲಿ ಅಂತ ನಾವು ಅದನ್ನು ಇದು ಮಾಡ್ತೀವಿ. Thank you, thank thank you for coming. So physical disability ಅಂದರೆ ಹೇಗಾದರೂ ಆಗ್ಬೋದು. ಒಂದು ಹುಟ್ಟಿದಾಗಲೇ ಆಗ್ಬೋದು. ಹುಟ್ಟಿದಾಗ ಕಾಲು ಶೇಪ್ ಚೇಂಜ್ ಆಗೋದು ಅಥವಾ ಕೈ ಶೇಪ್ ಚೇಂಜ್ ಆಗೋದು, ಡಿಫ್ರೆಂಟ್ ವೆರೈಟೀಸ್. ಮತ್ತು ಹುಟ್ಟಿದಾಗ ಮೆದುಳಿಗೆ ಪೆಟ್ಟು ಬೀಳುತ್ತೆ, ಮಗು ಅಳ್ಳಿಲ್ಲ ಅಂತ ಕೇಳ್ತಾರೆ. ಫಸ್ಟು ಹುಟ್ ಹುಟ್ಟಿದ ತಕ್ಷಣ ಮಗು ಅತ್ತರೆ ಅದು ಪರ್ಫೆಕ್ಟ್, ಅದರಲ್ಲೇನಿಲ್ಲ. ಅಳದೇ ಇರೋ ಕಾರಣ ಮೆದುಳಿಗೆ ಪೆಟ್ಟು ಬೀಳುತ್ತೆ. ಮೆದುಳಿಗೆ ಪೆಟ್ಟು ಬಿದ್ದಾಗ ಕೈಯಲ್ಲಿ ಕಾಲಲ್ಲಿ ಸ್ಟ್ರೋಕ್ ಥರ ಆಗುತ್ತೆ. ಅದನ್ನು ಸೆರೆಬ್ರಲ್ ಪಾಲ್ಸಿ ಅಂತೀವಿ. ದೊಡ್ಡವರಲ್ಲಿ ಸ್ಟ್ರೋಕ್ ಅಂತೀವಿ, ಸಣ್ಣವರಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂತೀವಿ, ಬ್ರೈನಿಗೆ ಪೆಟ್ಟು ಬಿದ್ದು. ಸೊ ಈ ಕಾರಣಗಳೆಲ್ಲ ಆಗುತ್ತೆ. ಕೆಲವು ಸತಿ ಬೆಳೀತಾ ಬೆಳೀತಾ ಕಾಲು ಸೊಟ್ಟಾಗೋದು, ಕೈ ಸೊಟ್ಟಾಗೋದು ಆಗುತ್ತೆ. ಸೊ ಕಾರಣಗಳು ಹಲವಾರಿದ್ದಾವೆ ಸರ್, ಒಂದು ಕಾರಣಗಳು ಅಂತಿಲ್ಲ.
ಪ್ರಿಕಾಷನ್.
ನೀವು you precaution ಅಂದರೆ ಒಂದು ಮಗು ಹೊಟ್ಟೆಲಿರುವಾಗ ಸ್ಕ್ಯಾನಿಂಗ್ ಟ್ವೆಂಟಿ ಟ್ವೆಂಟಿ ವೀಕ್ಸಲ್ಲಿ ಒಂದು ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತಾರೆ. ಅದನ್ನು ಕರೆಕ್ಟಾಗಿರೋ ಜಾಗದಲ್ಲಿ ಮಾಡಿಸ್ಕೊಳ್ಳೋದು. ಇನ್ನೊಂದು, ಡೆಲಿವರಿ ಆಗಬೇಕಾದ್ರೆ ಡಾಕ್ಟ್ರ್ ಮಾತು ಕೇಳುವಂಥದ್ದು. ಕೆಲವರು ಡಾಕ್ ಕರೆಕ್ಟ್ ಜಾಗದಲ್ಲಿ ಮಾಡಿಸ್ಕೊಳ್ಳೋದು. ರಿಸ್ಕಿ ಜ ಡೆಲಿವರಿ ಇದ್ದರೆ ಯಾವ್ದಾದ್ರು ಒಳ್ಳೆ ಜಾಗದಲ್ಲಿ, ಎಲ್ಲಿ ಗೈನಕಾಲಜಿಸ್ಟ್, ಎಲ್ಲಿ ಪಿಡಿಯಾಟ್ರಿಷನ್ ಇದೆ, ಎಲ್ಲಿ I C you care ಚೆನ್ನಾಗಿದೆ, ಅಲ್ಲಿ ಮಾಡಿಸ್ಕೊಳ್ಳೋದು. ಹೌದು, ಹಣಕ್ಕೆ ಎಲ್ಲರಿಗೂ ಹಣಕಾಸಿಂದು ಇದಿರುತ್ತದೆ. ಬಟ್ ಆದಷ್ಟು ಗೌರ್ಮೆಂಟ್ ಜಾಗದಲ್ಲಿ ಹೋದ್ರೂ ಕರೆಕ್ಟ್ ಟೈಮಿಗೆ ತಲುಪುವಂಥದ್ದು, ಕರೆಕ್ಟ್ ಜಾಗದಲ್ಲಿ ಡೆಲಿವರಿ ಮಾಡಬೇಕಂಥದ್ದು. ಆಮೇಲೆ ಮೇಜರ್ ನೋಡಿರೋದು, ಡಾಕ್ಟ್ರ್ ಸಿಸೇರಿಯನ್ ಮಾಡಿಸ್ಕೊಳ್ಳಿ ಅಂದಾಗ ನಾರ್ಮಲ್ ಬೇಕು ಅಂತ ಹಠ ಹಿಡಿಯೋದು. ಯಾವ ನೀವೇ ಜನ ಏನು ಬೇಕಾದ್ರೂ ಹೇಳ್ಬೋದು, ಥಿಂಗ್ಸ್ are there saying ಸುಮ್ಮನೆ ಸಿಸೇರಿಯನ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಕೆಲವು ಸತಿ ಹೇಳಿದಾಗ ಕೇಳೋದು ಒಳ್ಳೇದು ಅನಿಸುತ್ತೆ. ಯಾಕೆಂದರೆ ಅದು ಆ five minutes ten minutes life ಏನಿದೆ ಆವತ್ತಿನ ಆ ಫೈವ್ ಟೆನ್ ಮಿನಿಟ್ಸ್ ಇಡೀ ಮಗುದು ರೂಪೇ ರೂಪರೇಷೆನೇ ಚೇಂಜ್ ಮಾಡುತ್ತೆ. ಹತ್ತು ನಿಮಿಷ ಸಾಕು ರೂಪರೇಷೆ, ಇಡೀ ಲೈಫ್ ಚೇಂಜ್ ಮಾಡುತ್ತೆ. ಯಾಕಂದ್ರೆ ಅವಾಗ ಅತ್ತರೆ ಮಗು ಫೈನ್, ಅಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ತೊಂದರೆಗಳಾಗ್ತವೆ. ಓಕೆ, ಬ್ರೈನ್ ಚೆನ್ನಾಗಿದ್ದರೆ, ಕೈಕಾಲು ಸರಿ ಇಲ್ಲ ಅಂದರೆ ಮಾಡ್ಬೋದು. ಬಟ್ ಬ್ರೈನ್ ಸಮ್ಟೈಮ್ಸ್ ಬ್ರೈನೇ ಡೆವಲಪ್ ಆಗೋದಿಲ್ಲ ಆ ಫೈವ್ ಟೆನ್ ಮಿನಿಟ್ಸ್ ಆಕ್ಸಿಜನ್ ತಲುಪಲಿಲ್ಲ ಅಂದರೆ. ಸೊ ಯಾವಾಗ ಡಾಕ್ಟ್ರು ಹೇಳ್ತಾರೋ ಸಿಸೇರಿಯನ್ ಮಾಡಿಸ್ಕೊಳ್ಳಿ, ಸ್ವಲ್ಪ ಕಷ್ಟ ಇದೆ ಅಂದಾಗ, ಜಸ್ಟ್ ಗೋ ಫಾರ್ it. ಯಾರು ಏನು ಮಾ ತುಂಬ ಪ್ರಶ್ನೆಗಳು ಮಾಡೋ ಅವಶ್ಯಕತೆ ಇಲ್ಲ ಅನಿಸ್ತದೆ.
ಈಗ ತಿಂಗಳಲ್ಲಿ ಐದು ಪೇಷಂಟ್, ಐದು ಮಕ್ಕಳು ಮಾಡ್ತಾರೆ.
ಸದ್ಯಕ್ಕೆ ಮಾಡ್ತಾ ಇದ್ದೀವಿ, ಸದ್ಯಕ್ಕೆ ಐದು ಮಾಡ್ತಾ ಇದ್ದೀವಿ ಸರ್. ತುಂಬ ಜನ ಇದ್ದಾರೆ. ನಮಗೂ ಎಲ್ಲೆಲ್ಲಾಗುತ್ತೋ ಅಲ್ಲಿ ಅವರಿಗೆ ತಲುಪಬೇಕು ಅಂತ ಆಸೆ ಇದೆ. ಸೊ ಆದಷ್ಟು ನಾವು ಮಾಡ್ತೀವಿ.
So every month free five surgeries.
Every month totally free, totally free. They are not paying anything, and will try to take care of the rehab also.
ಒಂದು level ಒಂದು ಲೆವೆಲ್ ಬಂದ
Depend depends ಏನಂತ, at least it takes two years of time. ಏನಾಗುತ್ತೆ, it's simple analogy ಕೊಡಬೇಕು ಅಂದರೆ, ಸಮ್ಟೈಮ್ಸ್ ಸಮ್ಟೈಮ್ಸ್ ಇವಾಗ ಕಾರ್ದು ಅಲೈನ್ಮೆಂಟ್ ಸರಿ ಇರಲ್ಲ. ಅಲ್ಮೈ ಅಲೈನ್ಮೆಂಟ್ ಸರಿ ಇಲ್ಲ ಅಂದರೆ we just align the tyres ಅಷ್ಟೆ. ಹ್ಯೂಮನ್ ಬಾಡಿ ಕಾಲು ಅಲೈನ್ಮೆಂಟ್, ಆ ಕೈ ಅಲೈನ್ಮೆಂಟು ಸರಿ ಇರಲ್ಲ. ಸೊ ಕಾಲು ಅಲೈನ್ಮೆಂಟು ಸೈನ್ ಕೈದು ಅಲೈನ್ಮೆಂಟು ಸರ್ಜಿಕಲಿ ಸರಿ ಮಾಡ್ತೀವಿ. ಸರಿ ಮಾಡಿದ್ಮೇಲೆ the process starts process starts of rehabilitation, which is more and more, more and more painful for the parents as well as the child. Painful ಅಂದರೆ ನೋವಾಗಲ್ಲ, ಪೇನ್ಫುಲ್ ಅಂದರೆ ಎಮೋಷ್ನಲಿ ಡ್ರೈನ್ ಔಟ್ ಆಗುತ್ತೆ. ಯಾಕೆ ಅಂದರೆ it takes a lot of time. ಎಲ್ಲೋ ಇದ್ದಾರೆ, ಕೆ ಆರ್ ನಗರದಲ್ಲಿದ್ದಾರೆ, ಹುಣಸೂರಲ್ಲಿದ್ದಾರೆ, ಅಲ್ಲಿಂದ ಇದ್ದಾರೆ, ಮೈಸೂರಿಗೆ ಬರಬೇಕು rehabilitation. Government has set up rehabilitation programs, but ಯಾವುದು ನಡೀತಾ ಇಲ್ಲ. ವೀಕ್ಲಿ ಒನ್ಸ್, ವೀಕ್ಲಿ ಟ್ವೈಸ್ ನಡೀತಾ ಇದೆ. That won't work. So rehabilitation is very, very, very important. Rehabilitation is the backbone. So ಅದರಿಂದ ಪೇರೆಂಟ್ಸ್ ಗಿವ್ ಅಪ್ ಮಾಡಿಬಿಡ್ತಾರೆ ಮಧ್ಯದಲ್ಲಿ. ಅದು ಗಿವ್ ಅಪ್ ಮಾಡಿದಾಗ ತೊಂದರೆಗಳು ಜಾಸ್ತಿ ಆಗ್ತವೆ. ಅದರಿಂದ ಇನ್ನೂ ತೊಂದರೆಗಳಾಗ್ತವೆ.
ಸರ್, ಇದು ಬಿ ಪಿ ಎಲ್ ಅಲ್ಲಿ ಬರಲ್ಲ ಸರ್ ಅದೆಲ್ಲ.
ಸರ್,
ಬಿ ಪಿ ಎಲ್ ಅವರ ಇದರಲ್ಲಿ.
ಕಾರ್ಡಲ್ಲಿ ಯಾವುದು ರಿಹ್ಯಾಬಿಲಿಟೇಷನ್ ಬರಲ್ಲ ಸರ್. ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಮಾಡಿದ್ದಾರೆ ಗೌರ್ಮೆಂಟ್ ಅವರು, ಬಟ್ ಪೆರಿಫೆರಿಲಿ ವಾರಕ್ಕೆ ಒಂದಿನ ಹೋಗ್ತಾರೆ. ಸಿವಿಯರ್ ಶಾರ್ಟೇಜ್ ಆಫ್ ಸ್ಟಾಫ್ ಇದೆ. ವೀಕ್ಲಿ ಒನ್ಸ್ ಮಾಡ್ತಾರೆ, ಬಟ್ ವೀಕ್ಲಿ ಒನ್ಸ್ ಮಾಡ್ತಾ it's not their fault. ಅವರು ಓವರ್ ವರ್ಕ್ಡ್ ಆಗಿದ್ದಾರೆ ಪಾಪ. They are also over worked ಮಾಡ್ತಾರೆ. ಇಲ್ಲಿಂದ ಅಲ್ಲಿ ಜಂಪ್, ಒಂದಿನ ಒಂದು ಊರಿಗೆ ಹೋಗ್ತಾರೆ, ಇನ್ನೊಂದಿನ ಒಂದು ಊರಿಗೆ ಹೋಗ್ತಾರೆ, ಇನ್ನೊಂದಿನ ಒಂದು ಊರಿಗೆ ಹೋಗ್ತಾರೆ. They expect the mothers and the fathers to do. ಅವರು ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮದರ್ಸ್ ಫಾದರ್ಸ್ಗೆ ವೆದರ್ ದೇಲ್ ವರ್ಕ್, ಕೆಲಸ ಮಾಡಿ ಮನೆಗೆ ಊಟ ತರೋದು, ತಿಂಡಿ ತರೋದು, ಮಗು ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಗೊತ್ತಾಗಲ್ಲ. It's it's a dicey situation. We can't blame, ಯಾರನ್ನೂ ಬ್ಲೇಮ್ ಮಾಡಲಿಕ್ಕಾಗಲ್ಲ. ಅವ್ರದ್ದೇ ಪ್ರಯಾರಿಟೀಸ್ ಇರುತ್ತೆ. ವೆದರ್ ಟು ಕೆಲ್ಸಕ್ಕೆ ಹೋಗಿ, ಕೂಲಿ ಕೆಲ್ಸಕ್ಕೆ ಹೋಗಿ ವಾಪಸ್ ಮನೆಗೆ ಬಂದು to put put food on the plate or to work on the baby, it's all dicey situation. ನಾವು ಮಾತಾಡ್ಲಿಕ್ಕೆ ಸುಲಭ. ನಾನು ತುಂಬ ಜನಕ್ಕೆ ಬೈತೀನಿ, ಏನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೆ, ಎಕ್ಸಸೈಸ್ ಮಾಡಿಸ್ತಾ ಇಲ್ಲ ಅಂತ. ನಾನು ಬೈದ್ಬಿಟ್ಟು ಆಮೇಲೆ ನನಗೆ ಗೊತ್ತಾಗುತ್ತೆ ಏ what they'll do, ಏನು ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ವೇರ್ ದೇಲ್.
ಅವನು ನಡೀಲಿಲ್ಲ ಅವನು. ಈಗ ನಮಗೆ ಅದೇ ನಾವು ಆಪ್ರೇಷನ್ ಮಾಡ್ಸೋಕ್ಕೆ ಇದು ಮಾಡಿಸಿ ಅಂತಂದರು, ನಮ್ಮ ಕೈಲಿ ಆಗಲಿಲ್ಲ. ನಾವು ಪ್ರೈವೇಟ್ ಗ್ಯಾಸ್ ಏಜೆನ್ಸಿಲಿ ಕೆಲಸ ಮಾಡೋದು. ಅದರಿಂದ ಹಿಂಗೆ ಒಬ್ಬರು ಪರಿಚಯ ಆಗಿ ಇವರು ಶ್ರೇಯಸ್ ಸರ್ ಇವ್ರ ಕಡೆಯಿಂದ ನಮಗೆ ಇವತ್ತು ಎಂಟುನೂರು ಆಪ್ರೇಷನ್ ಮಾಡಿದ್ದಾರೆ. ಅದರಿಂದ ಈ ಆಟೋಮೆಟಿಕ್ ಆಕ್ಸಲ್ ಅಪೋಲೋ ಹಾಸ್ಪಿಟ್ಲಿಗೆ ನನ್ನ ಧನ್ಯವಾದಗಳು ಸರ್. ಆವಾಗ ನಾವು ಇಲ್ಲಿ ಕರ್ಕೊಬಂದು ಸೇರಿಸ್ತೀವಿ.
ಹೆಸರು ಪೂರ್ಣಿಮಾ ಅಂತ. ನನ್ನ ಮಗನ ಹೆಸರು ಜೀವನು. ನನ್ನ ಮಗನಿಗೆ ನಡಿಯೋಕ್ಕಾಗಲ್ಲ, ಸ್ವಲ್ಪ ಕಾಲು ಕ್ರಾಸ್ ಆಗಿದೆ, ಪ್ಲಸ್ ಸ್ವಲ್ಪ ಶಕ್ತಿನೂ ಇಲ್ಲ. ಹಂಗಾಗಿ ನಾನು ಶ್ರೇಯಸ್ ಡಾಕ್ಟ್ರಿಗೆ ತೋರಿಸ್ತಾ ಇದ್ದೆ. ಎಷ್ಟು ಸಲ ಹೋಗಿದ್ದೀನಿ ಶ್ರೇಯಸ್ ಡಾಕ್ಟ್ರ್ ಹತ್ರ. ಅವರು ಸರ್ಜರಿ ಮಾಡ್ಸಮ್ಮ ಅಂತ ಹೇಳಿದ್ದಾರೆ. ತುಂಬ ಸಲ ಹೋಗಿ ಹೋಗಿ ವಾಪಸ್ ಬಂದಿದ್ದೀನಿ. ಅದಕ್ಕೆ ನಾನೇ ಉದಾಹರಣೆ. ಸರು ಆಪ್ರೇಷನ್ ಮಾಡ್ಸಮ್ಮ, ಎಷ್ಟು ಸಲ ನಿನ್ಗೆ ಹೇಳೋದು ಅಂತ ತುಂಬ ಸಲ ನನಗೆ ಬೈದಿದ್ದಾರೆ. ಆದರೆ ನನಗೆ ಮಾಡ್ಸೋಕ್ಕಾಗಿಲ್ಲ. ನನ್ನ ನಮಗೆ ತುಂಬ ಕಷ್ಟ ಇತ್ತು, ಹಂಗಾಗಿ ಮಾಡ್ಸೋಕ್ಕಾಗಿಲ್ಲ, ಮಾಡಿಸ್ಲಿಲ್ಲ. ಪ್ಲಸ್ ಮತ್ತೆ ಸರ್ ಹತ್ರ ಮತ್ತೆ ಹೋಗಿದ್ದೀನಿ, ಮತ್ತೆಯೂ ಬೈದಿದ್ದಾರೆ. ಸರಿ ಅಮ್ಮ, ಈ ಸಲ ಏನಾದ್ರು ನಾನೇ ಮಾಡಿಸ್ಕೊಡ್ತೀನಿ, ನಮ್ಮ ಟೀಮ್ ಒಂದಿದೆ, ಆ ಕಡೆಯಿಂದ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಿಮ್ಮ ಜೊತೆಗಿರೋರು ಯಾರಾದ್ರು ಇದ್ದರೆ ಹೇಳಿ ಅಂತ ಹೇಳಿದರು. ಹಾಗಾಗಿ ನಾನು ವಿಕಾಸ್ ಅವ್ರಿಗೂ ಹೇಳಿದೆ. ಪ್ಲಸ್ ನನ್ನ ಮಗಂಗೆ ಇವಾಗ ಸರ್ಜರಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಅವ್ರು ಮಾಡಿಕೊಟ್ಟವ್ರೆ, ನಮ್ಗೆ ಹೆಲ್ಪ್ ಆಗಿದೆ ತುಂಬ. ಅವ್ರಿಗೆ ದ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಯಾಕೆಂದರೆ ನಮ್ಗೆ ಮಾಡಿಸಿಲ್ಲ ಅಂದಿದ್ದರೆ ಈಗ ನನ್ನ ಮಗ ಮೂಲೆಯಲ್ಲೇ ಕೂತ್ಕೊಬಿಟ್ಟಿರೋನು, ಅವ್ನಿಗೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಇದರಿಂದಾಗಿ ನನ್ನ ಮಗನ ಒಂದು ಸ್ವಲ್ಪ ಮುಂದೆ ತರ್ಬೋದಲ್ಲ ಅನ್ನೋ ಒಂದು ಆಸೆಯಿಂದ ಈಗ ಸರ್ಜರಿ ಮಾಡಿಸಿದ್ದೀವಿ. ನಡೀತಾನೆ ನನ್ನ ನಾನು ನಂಬಿಕೆ ಇದೆ ನನಗೆ, ನಾನು ನಡೆಸ್ತೀನಿ, ನಡೆಯೋವಷ್ಟಾದರೂ ನಾನು ಹೆಲ್ಪ್ ಮಾಡ್ತೀನಿ ಅವನಿಗೆ. ಪ್ಲಸ್ ಇವ್ರಿಗೆ ನನ್ಗೆ ಹೆಲ್ಪ್ ಮಾಡಿರೋ ನನ್ನ ಮಗನಿಗೆ ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ನಿಜವಾಗಿ ದೇವ್ರು ನೋಡ್ತಾ ಇದ್ದೀವಿ ಅಂದರೆ ನಾವು ಅವ್ರ ರೂಪ್ದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಮಗನ ಇವತ್ತು ಹೇಳೋಕ್ಕಾಗಲ್ಲ. ನನ್ನ ಮಗನ ನಾನು ಇವತ್ತು ಇಷ್ಟು ಒಂದು ಅಟ್ಲೀಸ್ಟ್ ಇಷ್ಟ್ರ ಮಟ್ಟಿಗಾದ್ರು ತಂದಿದ್ದೀನಿ ಅಂದರೆ ಈ ಥರ ಸಹಾಯ ಮಾಡಿರೋದ್ರಿಂದಲೇ ನಾನು ನನ್ನ ಮಗ ಮುಂದೆ ಬಂದಿರೋದು. ಅವ್ರಿಗೆ ಆಟೋಮೋಟಿವ್ ಎಕ್ಸೆಲ್ ಮತ್ತು ಅಪೋಲೋದವ್ರಿಗೆ, ಶ್ರೇಯಸ್ ಡಾಕ್ಟ್ರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ತುಂಬ ತುಂಬ thanks sir. ಇದೇ ರೀತಿ ಇನ್ನೂ ಬೇರೆ ಮಕ್ಳಿಗೂ ಹೆಲ್ಪ್ ಆಗಲಿ, ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಮ್ಮ ಥರ ಇರೋರು ಮಾಡ್ಸೋಕ್ಕಾಗಲ್ಲ, ತುಂಬ ಕಷ್ಟ ಇದೆ ಜೀವನ. ಈ ಥರ ಮಕ್ಕಳನ್ನ ಬೆಳೆಸ್ಬೇಕು ಮತ್ತು ಅವ್ರು ನೋಡ್ಕೊಳ್ಳೋದು ಅಂದರೆ ತುಂಬ ಸುಲಭ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಈ ಥರ ಸಹಾಯ ಮಾಡೋರು ಬಂದರೆ ಒಂದು ಹೆಲ್ಪಾಗಿ ನಮಗೂ ಒಂದು ಧೈರ್ಯ ಬರುತ್ತೆ ಅನ್ನೋದೊಂದು ಹೇಳಿ thank you.
Madam, ಜೀವ ನೀವು ಯಾವ ಊರು ಮೇಡಮ್?
ನಾವು ಚನ್ನರಾಯಪಟ್ಟಣ ಸರ್.
ಕೈ ಇದಾಗಿತ್ತು. ಈಗ ಶ್ರೇಯಸ್ ಸರು ಆಪ್ರೇಷನ್ ಮಾಡಿ ಶನಿವಾರ ದಿನ ಈಗ ಸಿ ಪರವಾಗಿಲ್ಲ, ಮುಂದೆ ಬರ್ತದೋ ಬರಲ್ವೋ ಅದಂತೂ ಹೇಳೋರೆ ಬರ್ತದೆ ಅಂತ ಕನ್ಫರ್ಮಾಗಿ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಕೈ ಇಲ್ದೇ ಭಾಳ ನೋವು ಪಡ್ತಿದ್ದೋ. ಅವಳು ಎಷ್ಟೊಂದು ನೋವು ಪಡ್ತಿದ್ಲು ಅಂದರೆ ಹೇಳೋಕ್ಕೆ ಆಯ್ತಿರ್ಲಿಲ್ಲ. ಎಲ್ಗಾರು ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ನನಗಿಷ್ಟ ಕಣಮ್ಮ, ಆದರೆ ಹೋಗೋಕ್ಕೆ ಕೈ ಹಿಂಗದೆ ಅಂತ ಆಡ್ಕೋತಾರೆ ಅಂತ ಅಳ್ತಿದ್ಲು. ಭಾಳ ನೋವಾಯ್ತಿತ್ತು. ಅವಳು ಏನಾರು ಅಂದಾಗ ನಮಗೆ ಸಖತ್ತು ನೋವಾಯ್ತಿತ್ತು. ಶ್ರೇಯಸ್ ಸರ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮಗಳಿಗೆ ಇವತ್ತು ಆಪ್ರೇಷನ್ ಮಾಡೋದಕ್ಕೆ ನಮ್ಮ ಕೈಲಿ ಆಯ್ತಿರ್ಲಿಲ್ಲ ಸರ್. ಸಖತ್ತು ಬಡತನ ನಮಗೆ, ಮಾಡ್ಸೋಕ್ಕಾಯ್ತಿರ್ಲಿಲ್ಲ.
ಎಷ್ಟು ದೊಡ್ಡವಳು ಮಗಳು?
ಹನ್ನೆರಡು ವರ್ಷ.
ಸ್ಕೂಲಿಗೆ ಹೋಗ್ತಾಳ?
ಹೋಯ್ತಿದ್ದಾಳೆ ಸರ್.
ಹೆಸರು ಮೇಡಮ್?